ರಸ್ತೆಯಲ್ಲಿ ಮಂಗಳಮುಖಿಯರು ಸಿಕ್ಕಾಗ ಖಂಡಿತವಾಗಿಯೂ ಈ ಒಂದು ಮಾತನ್ನು ಅವರಿಗೆ ಹೇಳಿ ಅವರಿಂದ ಈ ಒಂದು ವಸ್ತುವನ್ನು ತೆಗೆದುಕೊಳ್ಳಿ. ನೀವು ಕೋಟ್ಯಾಧಿಪತಿಗಳಾಗುವುದನ್ನು ನೀವೇ ನೋಡುತ್ತೀರಿ. ಅದು ಯಾವ ವಸ್ತು ಮತ್ತು ಯಾವ ದಿನ ನಿಮಗೆ ಮಂಗಳಮುಖಿಯರು ಸಿಕ್ಕಾಗ ಈ ಕೆಲಸ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು ಇನ್ನೂ ಲೈಕ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಮಂಗಳಮುಖಿಯರು ಅಂದರೆ ಸಾಕ್ಷಾತ್ ಅರ್ಧನಾರೀಶ್ವರಿಯ ಸ್ವರೂಪರಾಗಿರುತ್ತಾರೆ. ಇವರನ್ನು ರಸ್ತೆಯಲ್ಲಿ ಸಿಕ್ಕಾಗ ಅಥವಾ ಅವರು ನಿಮಗೆ ದುಡ್ಡು ಕೊಡಿ ಅಂತ ಏನಾದರೂ ಭಿಕ್ಷೆ ಬೇಡಲು ಬಂದಾಗ ಅವರನ್ನು ಯಾವುದೇ ಕಾರಣಕ್ಕೂ ಬೈಯಬಾರದು. ಅದರ ಬದಲಾಗಿ ಹತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಕೈಯಲ್ಲಾದಷ್ಟು ದುಡ್ಡನ್ನು ಅವರಿಗೆ ನೀಡಬೇಕು. ನೀಡಿದ ನಂತರ ಅವರಿಂದ ಒಂದು ರೂಪಾಯಿ ನಾಣ್ಯವನ್ನು ಕೇಳಿ ಪಡೆದುಕೊಳ್ಳಿ. ಆ ನಾಣ್ಯವನ್ನು ನಿಮಗೆ ಕೊಡುವಾಗ ಅವರು ತಮ್ಮ ಬಳೆಗೆ ಸೋಕಿಸಿ ದೇವರ ಹೆಸರನ್ನು ಹೇಳುತ್ತಾ ಅಲ್ಲಿಂದ ಕಚ್ಚಿ ನಿಮಗೆ ಆ ನಾಣ್ಯವನ್ನು ಕೊಡುತ್ತಾರೆ. ಆ ನಾಣ್ಯವನ್ನು ಭಕ್ತಿಯಿಂದ ಮನೆಗೆ ತಂದು ದೇವರ ಕೋಣೆಯಲ್ಲಿ ಇಟ್ಟು ಹಳದಿ ಬಟ್ಟೆಯಿಂದ ಸುತ್ತಿ ಕಟ್ಟಿ ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡುವ ಸಮಯದಲ್ಲಿ ಒಂದು ಹೂವನ್ನು ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ಮನೆಯಲ್ಲಿ ಎಂಥ ಕಡು ಬಡತನ ಇದ್ದರೂ ಕೂಡ ನಿವಾರಣೆ ಆಗುತ್ತದೆ. ವ್ಯಾಪಾರದ ಸಮಸ್ಯೆ ಇದ್ದವರು ವ್ಯಾಪಾರ ಮಾಡುವ ಜಾಗದಲ್ಲಿ ಗಲ್ಲ ಪೆಟ್ಟಿಗೆಯಲ್ಲಿ ಇದನ್ನಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಅಭಿವೃದ್ಧಿಯಾಗುವ ಕಾರ್ಯ ಇದರಲ್ಲಿ ಖಂಡಿತವಾಗಿಯೂ ಆಗುತ್ತದೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರಿಗೆ ದೊಡ್ಡದಾದ ಮಟ್ಟಿಗೆ ಯಶಸ್ಸನ್ನು ಕಾಣುತ್ತಾರೆ. ಮತ್ತು ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆ ಇದ್ದವರಿಗೂ ಕೂಡ ಸಾಲದ ಸಮಸ್ಯೆಗಳೆಲ್ಲವೂ ಮುಗಿದು ಹೋಗಿ ಒಳ್ಳೆಯ ರೀತಿಯಿಂದ ಬಾಳುವ ಸಾಧ್ಯತೆ ಇರುತ್ತದೆ. ಕೋಟಿ ಸಾಲ ಇದ್ದರೂ ಕೂಡ ಈ ಪರಿಹಾರದಿಂದ ಎಲ್ಲವೂ ತೀರಿ ಹೋಗುತ್ತದೆ. ಮತ್ತು ಈ ಜನ್ಮದಲ್ಲಿ ಸಾಲ ಮತ್ತೆ ಮಾಡೋದಕ್ಕೆ ಹೋಗಲೇಬೇಡಿ. ಇದರಿಂದ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಯಾವುದಾದರೂ ಒಂದು ಹೊಸ ವ್ಯಾಪಾರ, ಹೊಸ ಉದ್ಯೋಗ ಪ್ರಾರಂಭಿಸಬೇಕಾದವರು ಈ ರೀತಿ ಹೋಗಿ ಮಂಗಳಮುಖಿಯರಿಂದ ತೆಗೆದುಕೊಂಡು ಬಂದರೆ ಖಂಡಿತವಾಗಿಯೂ ಯಶಸ್ಸನ್ನು ಕಾಣುತ್ತೀರಿ. ಅರ್ಧನಾರೀಶ್ವರರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಯಾರು ಪ್ರತಿನಿತ್ಯ ಪೂಜೆ ಮಾಡುತ್ತಾರೋ ಅವರಿಗೆ ಸಕಲ ಕಷ್ಟಗಳು ಕೂಡ ದೂರವಾಗುತ್ತದೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಂದ ಅದನ್ನು ಇವತ್ತೇ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮಗೆ ಅದನ್ನು ನೀಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಬರುತ್ತೇವೆ. ನಮ್ಮ ವಿಡಿಯೋನ ಇತರರಿಗೂ ಶೇರ್ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದ.